ಶಿಡ್ಲಘಟ್ಟ ತಾಲೂಕು ಕಾರ್ಯನಿರತ ಪತ್ರಕರ್ತರಿಂದ ಅದ್ದೂರಿಯಾಗಿ ಪತ್ರಿಕಾ ದಿನಾಚರಣೆ ಮಾಡಲಾಯಿತು. ಶಿಡ್ಲಘಟ್ಟ: ನಮ್ಮದು ಪ್ರದರ್ಶನದ ಬದುಕಾಗಬಾರದು, ನಿದರ್ಶನದ ಬದುಕಾಗಬೇಕು. ನಾವು ಎಷ್ಟು ಕಾಲ ಬದುಕಿದ್ದೇವು ಎನ್ನೋದ್ಕಿಂತ ಹೇಗ್ ಬದುಕಿದ್ವು, ಯಾರಿಗೆಲ್ಲ ನಾವು ಬೆಳಕಾಗಿ ಬದುಕಿದ್ವು ಅನ್ನೋದು ಮುಖ್ಯವಾಗ್ತದೆ. ಸಮಾಜದ ಉದ್ಧಾರಕ್ಕಾಗಿ ದೀಪದಂತೆ ಬೆಳಗುವವ ನಿಜವಾದ ಪತ್ರಕರ್ತ ಅಂತ ಪರಮಪೂಜ್ಯ ನಿರಂಜನ ಪ್ರಣವ ಸ್ವರೂಪಿ ಶ್ರೀ ಬಸವ ಕಲ್ಯಾಣ ಮಠದ ಶ್ರೀ ಮಹಾದೇವ ಸ್ವಾಮಿಗಳು ತಿಳಿಸಿದರು. ತಾಲೂಕಿನ ಹಂಡಿಗನಾಳದ ಶ್ರೀ ಕೆಂಪಣ್ಣಸ್ವಾಮಿ, ಶ್ರೀ ವೀರಣ್ಣಸ್ವಾಮಿ ಭವನದಲ್ಲಿ ಶಿಡ್ಲಘಟ್ಟ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದಿಂದ ಆಯೋಜಿಸಿದ್ದ ಪತ್ರಿಕಾ ದಿನಾಚರಣೆ, ಪ್ರತಿಭಾ ಪುರಸ್ಕಾರ ಹಾಗೂ ಸಾಧಕರಿಗೆ ಸನ್ಮಾನ ಕಾರ್ಯಕ್ರಮದಲ್ಲಿ ಆಶೀರ್ವಚನ ನೀಡಿ ಅವರು ಮಾತನಾಡಿದರು. ಒಂದು ಕಬ್ಬನ್ನ ಗಾಣಕ್ಕೆ ಹಾಕಿದ್ರೆ ಅದರಿಂದ ಹೇಗೆ ಸಿಹಿಯಾದ ಕಬ್ಬಿನ ರಸ ಬರುವುದೋ, ಚಂದನದ ಕೊರಡನ್ನ ಉಜ್ಜಿದಷ್ಟು ಶ್ರೀಗಂಧದ ಪರಿಮಳ ಹೊರಹೊಮ್ಮುವುದೋ, ಹಾಗೆಯೇ ಪತ್ರಕರ್ತರ ಜೀವನದಲ್ಲಿ ಬರುವ ಕಷ್ಟ ದುಃಖಗಳನ್ನ ಎದುರಿಸಿದ್ರೂ ಅಂಜದೆ ಅಳುಕದೆ ನಗುನಗುತ್ತಾ ಬಾಳ್ಬೇಕು, ಚಂದದ ಬದುಕು ಬದುಕಬೇಕು ಅಂತ ಹೇಳಿದ್ರು. ಶಾಸಕ ಬಿಎನ್ ರವಿಕುಮಾರ್ ಮಾತನಾಡಿ, ಕ್ಷೇತ್ರವನ್ನ ಅಭಿವೃದ್ಧಿಪಡಿಸುವ ನಮ್ಮ ಸಂಕಲ್ಪಕ್ಕೆ ಪತ್ರಿಕೆಗಳು ಮತ್ತು ಪತ್ರಕರ್ತರು ಸಹಕರಿಸಬೇಕು. ಜನಸಾಮಾನ್ಯರ ಅಗತ್ಯತೆಗಳು, ಸಮಸ್ಯೆಗಳನ್ನ ತೋರಿಸಿಕೊಡಿ. ಹಾಗೆಯೇ ಒಳ್ಳೆಯ ಸಂಗತಿಗಳ ಬಗ್ಗೆಯೂ ಬೆಳಕು ಚೆಲ್ಲಿ. ಪತ್ರಿಕೆಯ ಓದುಗರಿಗೆ ಕ್ಷೇತ್ರದ ಒಳ್ಳೆಯ ಸಂಗತಿಗಳು ಹೆಮ್ಮೆ ಅನ್ಸಿದ್ರೆ ಸ್ಥಳೀಯ ಸಮಸ್ಯೆಗಳು, ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು ಕೆಲಸ ಮಾಡಲು ಉತ್ತೇಜನ ಕೊಡ್ತೇವೆ. ಸಮಾಜದ ಕಣ್ಣುಗಳಂತೆ ಕೆಲಸ ಮಾಡಿ ಅಂತ ಹೇಳಿದ್ರು. ಇನ್ನು ಕೆಪಿಸಿಸಿ ಕೋಆರ್ಡಿನೇಟರ್ ಹಾಗೂ ಕಾಂಗ್ರೆಸ್ ಮುಖಂಡ ರಾಜೀವ್ ಗೌಡ ಮಾತನಾಡಿ, ಕ್ಷೇತ್ರದ ಅಭಿವೃದ್ಧಿ ವಿಚಾರದಲ್ಲಿ ರಾಜಿಯಾಗುವ ಪ್ರಶ್ನೆಯೇ ಇಲ್ಲ. ಅಭದ್ರತೆಯ ಬದುಕಿನಲ್ಲೂ ಸಮಾಜಮುಖಿ ಕೆಲಸ ಮಾಡುವ ಪತ್ರಕರ್ತರು ಬೆಳಕು ಚೆಲ್ಲುವ ಸಮಸ್ಯೆಗಳನ್ನು ಪರಿಹರಿಸಲು ಪ್ರಾಮಾಣಿಕವಾಗಿ ಪ್ರಯತ್ನಿಸುವುದಾಗಿ ಹೇಳಿದರು. ಶಿಡ್ಲಘಟ್ಟ ಬಿಜೆಪಿ ಮಂಡಲಾಧ್ಯಕ್ಷ ಸಿಕಲ್ ಆನಂದಗೌಡ ಮಾತನಾಡಿ, ಕೇವಲ ಸುದ್ದಿಗಳನ್ನು ಬಿತ್ತರಿಸೋದಷ್ಟೇ ಅಲ್ಲದೆ ತಪ್ಪನ್ನು ಎತ್ತಿ ತೋರಿಸೋದು ಮತ್ತು ಒಳ್ಳೆಯದನ್ನ ಪ್ರಚಾರಿಸುವ ಕಾಯಕವೇ ಪತ್ರಿಕಾ ವೃತ್ತಿ ಅಂತ ಹೇಳಿದ್ರು. ಮಹಿಳಾ ಸ್ವಸಹಾಯ ಸಂಘಗಳ ಉತ್ಪನ್ನಗಳ ಪ್ರದರ್ಶನ ಮತ್ತು ಮಾರಾಟ ಮೇಳ, ಕೆಎನ್ ಕಲ್ಯಾಣ್ ಕುಮಾರ್ ಅವರಿಂದ ಪತ್ರಿಕಾ ಪ್ರದರ್ಶನ, ಬಿಎಂ ಶ್ರೀ ಪ್ರತಿಷ್ಠಾನದಿಂದ ತಾಳೆಗರಿ ಹಾಗೂ ಹಸ್ತಪ್ರತಿ ಪ್ರದರ್ಶನ ಮತ್ತು ಡಿಜಿ ಮಲ್ಲಿಕಾರ್ಜುನ ಅವರಿಂದ ಶಿಡ್ಲಘಟ್ಟ ದರ್ಶನ ಛಾಯಾಚಿತ್ರ ಪ್ರದರ್ಶನವನ್ನು ಏರ್ಪಡಿಸಲಾಗಿತ್ತು. ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ, ಸಾಧಕ ರೈತ ಮಹಿಳೆಯರಿಗೆ ಸನ್ಮಾನ ಹಾಗೂ ಪತ್ರಕರ್ತರಿಗೆ ಆರೋಗ್ಯ ವಿಮೆ ಕಾರ್ಡ್ ವಿತರಿಸಲಾಯಿತು. ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷ ಎಂ ಜಯರಾಮ್, ರಾಜ್ಯ ಖಜಾಂಚಿ ವಾಸುದೇವ ಹೊಳ್ಳ, ಶಿಡ್ಲಘಟ್ಟ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷ ಎಸ್ ಮಂಜುನಾಥ್, ಮಾಜಿ ಶಾಸಕ ಎಂ ರಾಜಣ್ಣ, ಜೆಡಿಎಸ್ ಮುಖಂಡ ಬಂಕ್ ಮುನಿಯಪ್ಪ, ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ರಾಜ್ಯ ಕಾರ್ಯಾಧ್ಯಕ್ಷ ಭಕ್ತರಹಳ್ಳಿ ಬೈರೇಗೌಡ, ತಾಲೂಕು ವಕೀಲರ ಸಂಘದ ಅಧ್ಯಕ್ಷ ಎ ನಾರಾಯಣಸ್ವಾಮಿ, ಮಹಿಳಾ ಕಾಂಗ್ರೆಸ್ ಜಿಲ್ಲಾಧ್ಯಕ್ಷೆ Yasmin Taj, B Afsar Pasha, DC Ramachandra, K Lakshminarayana Reddy, BV Narayanaswamy, DV Venkatesh, ನಿವೃತ್ತ ಪತ್ರಕರ್ತರಾದ ಹಯ್ಯರ್, ಟಿಕೆ ನಟರಾಜ್, ಕೆಎನ್ ಸುಬ್ಬಾರೆಡ್ಡಿ, ಸುರೇಂದ್ರಗೌಡ, ಪಟೇಲ್ ನಾರಾಯಣಸ್ವಾಮಿ, ಮಹಿಳಾ ಸಾಂತ್ವನ ಕೇಂದ್ರದ ಅಧ್ಯಕ್ಷೆ ವಿಜಯ ವೆಂಕಟರಾಮ್, ಹಿತ್ತಲಹಳ್ಳಿ ಗೋಪಾಲಗೌಡ, ವೆಂಕಟಸ್ವಾಮಿ ರೆಡ್ಡಿ, ಹುಜುಗೂರು ರಾಮಣ್ಣ, ಮಣಿಕೆಂಪಣ್ಣ, ಮಳ್ಳೂರು ಹರೀಶ್, ಅಪ್ಸರ್ ಪಾಷಾ, ಟಿಕೆ ನಟರಾಜ್, ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ನಿರ್ದೇಶಕರಾದ ಪ್ರಶಾಂತ್ ಇನ್ನು ಮುಂತಾದವರು ಹಾಜರಿದ್ದರು. ವರದಿ ನಂದಿರಾಜೇಶ್, ಶಿಡ್ಲಘಟ್ಟ.
ಕಾರ್ಯಕ್ರಮ 1:15 ಗಂಟೆಗೆ ಮುಂದುವರಿಯುತ್ತೆ. ಆದರೂ ಕೂಡ ಪಡಲಿಲ್ಲ. ನೀವು ಕೂಡ ಹೆದರದಂತೆ ಬೆದರದಂತೆ, ಸಮಯ ಆಗೋಯ್ತು, ಊಟದ ಟೈಮ್ ಆಯಿತು, ಶುಗರ್ ಬಂದಿದೆ, BP ಬಂದಿದೆ ಅಂತೇಳಿ ನೀವು ಯಾರೂ ಚಿಂತೆ ಮಾಡ್ತಾ ಇಲ್ಲ. ವಿಚಾರವನ್ನು ಆಲಿಸ್ತಾ ಇದ್ದರೆ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಅದಕ್ಕೆ ನಾನು ಕೂಡ ಗಂಭೀರವಾಗಿ ಕೂತ್ಕೊಂಡು ಎಲ್ಲ ಕಾರ್ಯಕ್ರಮ ಬದಿಗೊತ್ತಿ ಗಂಭೀರವಾಗಿ ನಾನು ಕೂತ್ಕೊಂಡು ಬಿಟ್ಟಿದ್ದೀನಿ ಈಗ. ಯಾಕಂದರೆ ಶಿಡ್ಲಘಟ್ಟ ತಾಲೂಕಿನ ಪತ್ರಕರ್ತರ ಸಂಘದ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು ಒಂದು ಕಾರ್ಯ ಯೋಜನೆಯನ್ನು ಅಳವಡಿಸಿಕೊಂಡು ಪ್ರತಿಭಾ ಪುರಸ್ಕಾರ, ಸಾಧಕರಿಗೆ ಸನ್ಮಾನ, ಇನ್ನು ಹತ್ತು ಹಲವು ಕಾರ್ಯಕ್ರಮಗಳು ಪತ್ರಕರ್ತರ ಸಂಘದವರು ಅಳವಡಿಸಿಕೊಂಡಿದ್ದಾರೆ. ಇಲ್ಲೆಲ್ಲ ನೋಡ್ತಾ ಇದ್ದೀನಿ, ಮನಸ್ಸಿಗೆ ಆನಂದ ಆಗತ್ತೆ, ಮನಸ್ಸಿಗೆ ನೆಮ್ಮದಿ ಇದೆ. ವಿಚಾರ ವೈವಿಧ್ಯ ಪತ್ರಿಕೆ ಸಿಕ್ಕಿದಾಗ ಪತ್ರಿಕೆಯನ್ನು ನೋಡಿದೆ, ಏನಾದರೂ ಕೂಡ ಈ ಕಡೆ ಎಲ್ಲ ಭರ್ತಿ ಆಗಿತ್ತು, ಈ ಕಡೆ ಖಾಲಿ ಇತ್ತು, ಏನು ಮಾಡೋದು ಅಂತ ತಿಳ್ಕೊಂಡಾಗ ಒಂದು ಲೇಖನವನ್ನು ಬರಲಿಕ್ಕೆ ಪ್ರಾರಂಭ ಮಾಡಿದೆ. ರಾತ್ರಿ 10:30ರಿಂದ 12 ಗಂಟೆ ತನಕ ಲೇಖನವನ್ನು ಬರೆದೆ. ಲೇಖನವನ್ನು ನಿಮ್ಮ ಮುಂದೆ ಹೇಳಿ ಎರಡು ಮಾತಿಗೆ ಮುಕ್ತಾಯಗೊಳ್ತಾ ಇದ್ದೀನಿ. ಪರಮಾತ್ಮನ ಅನುಗ್ರಹ ಆಶೀರ್ವಾದ ಸಿಗಲಿ ಅಂತ. ಪತ್ರಿಕೆಗಳ ಹಾವಳಿ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ವಿಶ್ವ ಪತ್ರಿಕೆಯ ದಿನಾಚರಣೆಯನ್ನು ಇವತ್ತು ವಿಶೇಷವಾಗಿ ಆಚರಣೆ ಮಾಡಿದ ಮಲ್ಲಿಕಾರ್ಜುನವರು, ಅವ್ರಿಗೆ ಅದೇ ಗೊತ್ತಿ, ಅವ್ರಿಗೆ ಏನಾದ್ರು ಕೂಡ ಸಿದ್ಧಗಂಗೆಯ ಸಿದ್ಧಿ ಪುರುಷರು ಶಿವಕುಮಾರ ಮಹಾಸ್ವಾಮಿಗಳವರನ್ನು ಗುರುನಲ್ಲಿ ಸ್ಮರಣೆ ಮಾಡಿ, ಈ ಕ್ಷೇತ್ರದ ಅಧಿಪತಿ ವೀರಣ್ಣ ಕೆಂಪಣ್ಣ ಅಂತೇಳಿ ಬಹಳ ಕಡೆ ಪ್ರಸಿದ್ಧವಾಗಿದೆ, ಬಹಳ ಭಕ್ತರು ಇದ್ದಾರೆ ಅದಕ್ಕೆ. ಆಶೀರ್ವಾದ ನಿಮ್ಮೆಲ್ಲರ ಮೇಲೆ ಸದಾಕಾಲ ಇರಲಿ ಅಂತ.
ಇವತ್ತು ಆ ಒಂದು ಮಾಧ್ಯಮದಲ್ಲಿ ಬಹಳಷ್ಟು ಜನ ಈ ದೇಶದ ಉತ್ತಮ ಭವಿಷ್ಯಕ್ಕಾಗಿ ಪ್ರಾಣವನ್ನು ತ್ಯಾಗ ಮಾಡಿರ್ತಕ್ಕಂಥ ಒಂದು ಇತಿಹಾಸವನ್ನು ನಾವು ಕೇಳಿದ್ದೀರಿ. ಏನು ಸುಮಾರು ಇತ್ತೀಚಿನ ದಿನದಲ್ಲಿ ಇವತ್ತು ಮಾಧ್ಯಮದವ್ರ ಮೇಲೆ ಏನು ಇವತ್ತು ಒತ್ತಡಗಳಾಗ್ಬೋದು, ಅವ್ರ ಮೇಲೆ ದೌರ್ಜನ್ಯಗಳಾಗ್ಬೋದು, ಇತ್ತೀಚಿನ ದಿನಗಳಲ್ಲಿ ನಿಂತಿದ್ದಾವೆ. ಇದರಿಂದ ಭಾಳಷ್ಟು ಕಷ್ಟಗಳು ಮಾಧ್ಯಮದವರು, ವರದಿಗಾರರು ಅನುಭವಿಸಿದ್ದಾರೆ. ಏನಿವತ್ತು ಈ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಮಾಧ್ಯಮದವರು ಈ ಒಂದು ಕ್ಷೇತ್ರದಲ್ಲಿ ಏನು ಈ ಕ್ಷೇತ್ರದ ಸ್ವಾಭಿಮಾನ ಮತದಾರರು ನಮ್ಗೆ ಅಧಿಕಾರ ಕೊಟ್ಟಿದ್ದಾರೆ. ನಮ್ಮ ಒಂದು ಅಧಿಕಾರ ಅವಧಿಯಲ್ಲಿ ಯಾವುದೇ ಕಾರಣಕ್ಕೂ ಯಾವುದೇ ಒಂದು ಇಲಾಖೆಗಳಾಗ್ಬೋದು, ಅಭಿವೃದ್ಧಿ ಕೆಲಸ ಆಗ್ಬೋದು, ಎಲ್ಲಿ ನಾವು ಅಚ್ಚುಕಟ್ಟಾಗಿ ನಿರ್ವಹಿಸ್ತಕ್ಕಂಥ ಕೆಲಸ ನಾವು ಪ್ರಾಮಾಣಿಕತೆಯಿಂದ ಮಾಡ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಒಂದು ವೇಳೆ ಏನಾದರೂ ತಪ್ಪುಗಳು ಕಂಡು ಬಂದಾಗ ತಮ್ಮ ಒಂದು ಜವಾಬ್ದಾರಿ ಇವತ್ತು ಅದನ್ನ ಸರಿತಿದ್ದಕ್ಕೆ ನಮ್ಮ ಜವಾಬ್ದಾರಿ ಇರ್ತೈತೆ. ತಮ್ಮೆಲ್ಲರೂ ಒಂದು ಸಹಕಾರ ಇರಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಮುಖ್ಯವಾಗಿ ಈ ಒಂದು ಕ್ಷೇತ್ರದಲ್ಲಿ ಮಾಧ್ಯಮದವರು ಒಂದು ಎರಡು ಮೂರು ಗುಂಪಾಗಿದ್ದಾವೆ. ನನ್ನ ಒಂದು ಮನವಿ ಏನಂದರೆ, ನೀವೆಲ್ಲ ಒಗ್ಗಟ್ಟಾಗಿದ್ದಾಗ ಎಲ್ರಿಗೂ ಒಳ್ಳೆಯದಾಗ್ತೈತೆ, ಈ ಕ್ಷೇತ್ರಕ್ಕೂ ಒಳ್ಳೆಯದಾಗ್ತೈತೆ ಅಂತ ಈ ಸಂದರ್ಭದಲ್ಲಿ ತಮ್ಮೆಲ್ರಿಗೂ ಗಮನ ತರ್ತಾ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ.
ಈ ಒಂದು ಪತ್ರಿಕಾ ದಿನಾಚರಣೆ ಅಂಗವಾಗಿ ನಾವೆಲ್ಲ ಇಲ್ಲಿ ಸೇರಿದ್ದೀವಿ. ಈ ಸೇರಿರುವಂಥ ಉದ್ದೇಶ, ಈಗ ನಮ್ಮ ಪತ್ರಿಕಾ ದಿನಾಚರಣೆ ಆಚರಣೆ ಮಾಡ್ತಿದ್ದಾರೆ. ಏನಾದರೂ ಒಂದಷ್ಟು ಒಳ್ಳೇದು ಆಗ್ತಿದೆ, ಏನಾದರೂ ನಮ್ಮ ತಾಲೂಕಿಗೆ ಒಳ್ಳೇದು ಆಗಬೇಕು ಅನ್ನೋದಿದ್ರೆ ಅದನ್ನ ಮಾಧ್ಯಮ ಮಿತ್ರರು, ಈ ಪತ್ರಿಕಾ ಯಾರು ಪತ್ರಕರ್ತಿದ್ದಾರೆ, ಈಗಾಗಲೇ ನಮ್ಮ ಶಾಸಕರು ಹೇಳ್ತಿದ್ದಾರೆ, ಎಲ್ಲರೂ ಒಗ್ಗಟ್ಟಾಗಿ, ನೀವೆಲ್ಲರೂ ಒಗ್ಗಟ್ಟಾಗಬೇಕು ಅಂತ. ಅದು 100ಕ್ಕೆ 100 ಸತ್ಯ. ಎಲ್ಲರೂ ಒಗ್ಗಟ್ಟಾಗಿ ಇಲ್ಲಿ ನೀವೆಲ್ಲರೂ ಮನ್ಸು ಮಾಡಿದ್ದೆ ಆದರೆ ಏನೆಲ್ಲ ನಮ್ಮ ಶಿಡ್ಲಘಟ್ಟ ತಾಲೂಕಿನ ಕುಂದು ಕೊರತೆಗಳಿದೆ ಅವುಗಳನ್ನ ಕಣ್ಣು ತರಿಸ್ಬೋದು. ಖಂಡಿತ ಏನೆಲ್ಲ ಅಭಿವೃದ್ಧಿ ಕುಂಠಿತವಾಗಿದೆ ಆ ಒಂದು ಅಭಿವೃದ್ಧಿನ ಖಂಡಿತ ತಾವುಗಳೆಲ್ಲ ಮನ್ಸು ಮಾಡಿದ್ರೆ ಮಾಡ್ಬೋದು ಅನ್ನೋ ಒಂದು ಮಾತನ್ನ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಇವತ್ತು ನಮ್ಮಲ್ಲಿ ಸುತ್ತಮುತ್ತಲ ಏನು ಈಗ ಕಾನ್ಸ್ಟಿಟ್ಯೂನ್ಸಿಗಳಿದೆ, ದೇವನಹಳ್ಳಿ ಇರ್ಬೋದು, ಚಿಕ್ಕಬಳ್ಳಾಪುರ ಇರ್ಬೋದು, ಬೇರೆ ಒಂದು ಕ್ಷೇತ್ರಗಳೇನಿದೆ, ಅದಕ್ಕಿಂತ ನಾವು ಸ್ವಲ್ಪ ಸ್ವಲ್ಪ ಕಡಿಮೆ ಇದ್ದೀವಿ ಅನ್ನೋದಕ್ಕೆ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಅಭಿವೃದ್ಧಿಯಲ್ಲಿ ನಾವು ಸ್ವಲ್ಪ ಕಡಿಮೆನೇ ಇದ್ದೀವಿ. ಹಂಗಾಗಿ ಇವತ್ತು ಪತ್ರಿಕೆ ಅಂತಂದ್ರೆ ಏನಪ್ಪ, ಜನರ ಒಂದು ಅಂದ್ರೆ ಯಾವುದೇ ಪಕ್ಷ ಭೇದ ಇಲ್ಲದೆ ಒಂದು ಜನರ ಒಂದು ಕಣ್ಣು ತೋರಿಸುವಂಥದ್ದು. ಏನೇ ಪತ್ರಿಕೆಯಲ್ಲಿ ಬರೆದ್ರೆ ಅದು ನಿಜ ಇರುತ್ತೆ ಅನ್ನೋ ಒಂದು ನಂಬಿಕೆ ಪುರಾತನ ಕಾಲದಿಂದಲೂ ಅದನ್ನ ಎಲ್ಲರೂ ಕೂಡ ನಂಬ್ಕೊಂಡು ಬಂದಿರುವಂಥದ್ದು. ಈಗ ಯಾರೇ ಏನೇ ಹೇಳಿದ್ರು ಕೂಡ, ಯಾವುದೇ ಒಂದು ವಿಚಾರ ಹೇಳಿದ್ರು ಕೂಡ ಜನರು ನಂಬದೇ ಇರ್ಬೋದು. ಅದೇ ಬೆಳಗ್ಗೆ ಪತ್ರಿಕೆಯಲ್ಲಿ ಬಂದು ಅದು ಓದಿದ್ರೆ, ಇಲ್ಲಪ್ಪ ನಿನ್ನೆ ಪೇಪರ್ ಬಂದಿತ್ತು, ಅದು ಕರೆಕ್ಟು, ಪೇಪರಲ್ಲಿ ಬಂದ್ರೆ ಅಂದ್ರೆ ಅದು ಕರೆಕ್ಟ್ ಆಗಿರುತ್ತೆ, ಅದು ಸತ್ಯ ಅನ್ನೋ ಒಂದು ನಂಬಿಕೆ ಅದನ್ನ ಉಳಿಸ್ಕೊಂಡು ಬಂದಿದ್ದಾರೆ ನಮ್ಮ ಹಿರಿಯರು, ಹಿರಿಯ ಪತ್ರಕರ್ತರು. ಅದು ಯಾವುದೇ ಪಕ್ಷ ಭೇದ ಇಲ್ಲದೆ, ಯಾವುದೇ ಹಣಕಾಸಿನ ಒಂದು ಇದಕ್ಕೂ ಕೂಡ ಯಾರೂ ಕೂಡ ಕಿವಿಗೂಡದೆ, ಯಾವುದೇ ಒಂದು ವಿಚಾರ ಬಂದಾಗ ಎಲ್ಲರೂ ಅಷ್ಟೇ, ನಮ್ಮ ಪತ್ರಕರ್ತ ಎಲ್ಲ ಮಿತ್ರರು ಕೂಡ ಅದನ್ನ ಎತ್ತಿಡಿಬೇಕು. ಈಗಾಗಲೇ ಮಾಡ್ತಾ ಹೋಗ್ತಾ ಇದ್ದೀರಾ, ಇನ್ನೂ ಹೆಚ್ಚಿನ ಒಂದು ಕಣ್ತೋರಿಸುವಂಥ ಕೆಲಸಗಳನ್ನ ಮಾಡಬೇಕು. ನಮ್ಮಲ್ಲಿ ಈಗ ಏನಂದ್ರೆ ಕೆಲವು ಕಡೆ ಎಲ್ಲ ಹೇಳ್ತಿರ್ತಾರೆ ಏನೇನು ಸಮಸ್ಯೆಗಳಿದೆ, ಇಲ್ಲಿ ಏನು ತೊಂದರೆಗಳಿದೆ ಅನ್ನೋದನ್ನ. ಅದನ್ನ ಒಬ್ಬ ಯಾರೇ ಆಗಲಿ, ನಾವು ಹೇಳೋದಕ್ಕೆ ಬೇರೆಯವ್ರು ಹೇಳೋದಕ್ಕೆ ಅದಕ್ಕಿಂತಲೂ ಕೂಡ ಒಂದು ಪತ್ರಿಕೆಯ ಮುಖಾಂತರ ತಾವು ಹೇಳಿ ಅದನ್ನ ಕಣ್ತೋರಿಸುವಂಥ ಕೆಲಸ ಮಾಡಿದ್ರೆ ಖಂಡಿತ ಅದು ಅದ್ರ ಜೊತೆಗೆ ನಾವೆಲ್ಲರೂ ಇರ್ತೀವಿ ಒಟ್ಟಾಗಿ, ಆ ಒಂದು ಕೆಲಸ ಕಾರ್ಯರೂಪಕ್ಕೆ ಬರುತ್ತೆ ಅನ್ನೋ ಒಂದು ನಂಬಿಕೆ ನನಗಿದೆ. ಈ ವರ್ಷ ವರ್ಷ ಏನು ತಾವು ಆಚರಣೆ ಮಾಡ್ತೀರಾ, ಮುಂದಿನ ವರ್ಷಕ್ಕೆ ತಾವುಗಳಲ್ಲಿ ನಾನು ರಿಕ್ವೆಸ್ಟ್ ಮಾಡ್ಕೊಳ್ಳೋದೇ ಅಂದ್ರೆ ಮಾಧ್ಯಮ ಮಿತ್ರರಲ್ಲಿ ತಾವೆಲ್ಲ ತುಂಬ ಚೆನ್ನಾಗಿ ಇದನ್ನೆಲ್ಲ ಆರ್ಗನೈಸ್ ಮಾಡ್ತಿದ್ದೀರಿ, ತುಂಬ ಒಂದು ಶಿಸ್ತುಬದ್ಧವಾಗಿ ಮಾಡ್ತಿದ್ದೀರಿ. ನನ್ನೊಂದು ರಿಕ್ವೆಸ್ಟ್ ಏನು ಅಂತಂದ್ರೆ, ಈ ಒಂದು ಇವತ್ತು ಏನು ಪತ್ರಿಕಾ ದಿನ ಆಚರಣೆ ಮಾಡ್ತಿದ್ದೀರಾ, ಮುಂದಿನ ಪತ್ರಿಕಾ ದಿನಾಚರಣೆಯ ಒಂದು ಇದಕ್ಕೆ ನೀವು ಕೂಡ ಒಂದು ಪ್ಲಾನ್ ಮಾಡ್ಕೋಬೇಕು. ನಮ್ಮಲ್ಲಿ ಇಷ್ಟೊಂದು.
ಕೊರತೆಗಳಿದೆ, ಆ ಕೊರತೆಗಳು ಏನೇ ಆಗಲಿ ನೀವುಗಳು ಹೋಗಿ ಯಾರೇ ಆಗಲಿ, ನಮ್ಮಂಥವ್ರು ಇವಾಗ ಶಾಸಕರಿರ್ಬೋದು, ನಾವಿರ್ಬೋದು, ಎಲ್ಲರೂ ಒಟ್ಟಾರೆ ಯಾರು ಜನಪ್ರತಿನಿಧಿಗಳಿರ್ತೀವಿ, ಎಲ್ಲರೂ ಹೋಗಿ ಸರ್ಕಾರ ಇದೆ ಇವತ್ತು ಕೇಳಿ ಏನೆಲ್ಲ ಕೆಲಸಗಳಾಗಬೇಕು ಅದಕ್ಕೆ ನೀವು ಕೂಡ ಒಟ್ಟಾರೆ ಬಂದು ಅದನ್ನ ಈ ಕೆಲಸಗಳಾಗಬೇಕು, ನಮ್ಮಲ್ಲಿ ತೊಂದರೆಗಳಿದೆ, ಏನೇ ಸಮಸ್ಯೆಗಳಿರಲಿ, ಇಲ್ಲಿನ ವಿಚಾರ ಬಂದಾಗ ಇಲ್ಲಿ ಏನೇ ಒಂದು ಸಮಸ್ಯೆಗಳಿರಲಿ, ನಿಜವಾದ ಒಂದು ಕೂಲಂಕುಷವಾಗಿ ಯಾವುದೇ ಪಕ್ಷ ಇರ್ಬೋದು, ಯಾವುದೇ ತೊಂದರೆ ಇರ್ಬೋದು. ಈಗ ಎಕ್ಸಾಂಪಲ್ ನಮ್ಮಲ್ಲಿ ಒಂದು ತೊಂದರೆ ಆಗಿದೆ. ಏನಪ್ಪಾ ಅಂತಂದ್ರೆ ಈಗ ತುಂಬಾ ಸಂತೋಷದ ವಿಚಾರ, ನಮ್ಮಲ್ಲಿ ಅಭಿವೃದ್ಧಿ ಕೆಲಸಗಳಾಗ್ತಿದೆ, ಅಭಿವೃದ್ಧಿಗಳಾಗ್ತಿದೆ, ತುಂಬಾ ಒಳ್ಳೆಯದು. ಶಿಡ್ಲಘಟ್ಟ ತುಂಬಾ ಡೆವಲಪ್ ಆಗ್ತಿದೆ, ತುಂಬಾ ಸಂತೋಷದ ವಿಚಾರ. ಇಲ್ಲಿ ನಮ್ಮಲ್ಲಿ ಜಂಗಮಕೋಟೆ ಭಾಗದಲ್ಲಿ ಸುಮಾರು 2800 ಚಿಲ್ಲರೆ ಎಕರೆ ಒಂದು KDB ಇಂದ ಒಂದು ಒಳ್ಳೆ ಕೈಗಾರಿಕಾ ಒಂದು ಇದನ್ನ ಮಾಡಬೇಕು ಅಂತ ಹೊರಟಿದ್ದಾರೆ. ಅದು ತುಂಬಾ ತುಂಬಾ ಸಂತೋಷಕರ ವಿಚಾರ. ಅಲ್ಲಿ ಏನಾಗ್ತಾ ಇದೆ, ಕೆಲವರಲ್ಲಿ ಗೊಂದಲ. ಈಗ ಏನಾಗಿದೆ, ಅಲ್ಲಿ ಅಭಿವೃದ್ಧಿ ಆಗಬೇಕು, ಅಭಿವೃದ್ಧಿ ಆಗಲಿ, ನಮ್ಮ ಶಿಡ್ಲಘಟ್ಟ ಚೆನ್ನಾಗಿ ಬೆಳವಣಿಗೆ ಆಗಲಿ, ಅಲ್ಲಿ ರೈತರಲ್ಲಿ ಕೆಲವರಲ್ಲಿ ಗೊಂದಲ ಇದೆ. ಅದಕ್ಕೆ ಏನಿಲ್ಲ, ಈಗ ನಾನು ನಿಮ್ಮಲ್ಲಿ ಪತ್ರಕರ್ತರಲ್ಲಿ ರಿಕ್ವೆಸ್ಟ್ ಮಾಡೋದೇನಂದ್ರೆ, ಈಗ ಕೆಲವರು ಏನಾಗುತ್ತೆ, ಬೇರೆ ಬೇರೆ ಪಕ್ಷಗಳಿರ್ಬೋದು, ಇಲ್ಲ ಕೂತು ಮಾತಾಡೋಕ್ಕಾಗದೇ ಇರ್ಬೋದು, ಅಂತ ವಿಚಾರಗಳು ಬಂದಾಗ ಇಬ್ಬರನ್ನು ಕೂತು ಮಾತಾಡಿ ಅದಕ್ಕೊಂದು ಪರಿಹಾರ ಕಂಡು ಬೇರೆ ರೀತಿಯಲ್ಲಿ ಅದನ್ನ ಬೇರೆ ಬೆಳವಣಿಗೆಗಳಾಗದೆ ಕೂತು ಬಗೆಹರಿಸುವಂತ ಕೆಲಸಗಳು ತಾವು ಕೂಡ ಅದರಲ್ಲಿ ಇನ್ವಾಲ್ವ್ ಆದರೆ ತುಂಬಾ ಒಳ್ಳೆಯದು ಅನ್ನೋ ಒಂದು ಮಾತನ್ನು ಹೇಳ್ತೀನಿ. ಅಂದ್ರೆ ಎಕ್ಸಾಂಪಲ್ ಹೇಳಿದ್ದೀನಿ, ಇಲ್ಲಿ ನಮ್ಮ ಭಾಗದಲ್ಲಿ ಅಭಿವೃದ್ಧಿ ಆಗ್ತಿದೆ, ಅಲ್ಲಿ ರೈತರನ್ನ ವಿಶ್ವಾಸಕ್ಕೆ ತಗೊಂಡು ಏನು ಒಂದು ಕೊರತೆಗಳೇನು, ಇಲ್ಲ ಸರಿನೋ ತಪ್ಪು ಅನ್ನೋ ಒಂದು ಮಾತನ್ನ ತಾವುಗಳು ಕೂಡ ನಮ್ಮಲ್ಲಿ ಮತ್ತೆ ಅನ್ಯ ಬೇರೆ ಬೇರೆ ಪಕ್ಷಗಳೇನಿದಾವೆ ಎಲ್ಲ ಮುಖಂಡರುಗಳನ್ನು ಚರ್ಚಿಸಿ ಅದಕ್ಕೊಂದು ತೀರ್ಮಾನ ಮಾಡಿಕೊಂಡು ಅಲ್ಲಿ ಅಭಿವೃದ್ಧಿ ಆದರೂ ಒಳ್ಳೆಯದು ಅನ್ನೋ ಒಂದು ಮಾತನ್ನು ಕೂಡ ಹೇಳ್ತಿದ್ದೀನಿ. ಪತ್ರಕರ್ತರು ಅಂತಂದ್ರೆ ಸತ್ಯ ನಿಷ್ಠೆಯನ್ನ ಫಾಲೋ ಮಾಡುವಂಥವ್ರು, ಅದನ್ನು ಅನುಸರಿಸುವವರು ಅಂತ ಎಲ್ಲ ಜನನು ನಂಬಿದ್ದೀವಿ. ಈಗಾಗಲೇ ಹೇಳಿದೆ ನಾನು, ಪತ್ರಿಕೆಯಲ್ಲಿ ಬಂದಿದೆ ಅಂದ್ರೆ ಅದು ನಿಜ, ನಿಜವನ್ನೇ ಬರೀತಾರೆ, ನಿಜನೇ ಇರ್ತದೆ. ಹಂಗಾಗಿ ಎಲ್ಲರೂ ಕೂಡ ಇಲ್ಲಿ ಏನು ಪತ್ರಕರ್ತರು ತಾವೆಲ್ಲ ಏನು ಸೇವೆ ಮಾಡಿದ್ದೀರಿ, ಸುಮಾರು ಹಿರಿಯಿದ್ದೀರಿ, ಎಲ್ಲರನ್ನೂ ಏನೆಲ್ಲ ಇಲ್ಲಿ ಇರುವಂಥ ಕಷ್ಟಗಳನ್ನ ಕಣ್ತೋರಿಸುವಂಥ ಕೆಲಸ ಮಾಡಿದ್ದೀರಿ. ಈಗಾಗಲೇ ನಮ್ಮ ತಮೀಮ ಅಣ್ಣವ್ರು ಹೇಳ್ತಿದ್ರು, ಪತ್ರಿಕೆಯಲ್ಲಿ ಹಿಂದೆ ಇಲ್ಲಿ ಒಂದು ಇದನ್ನ ಬರ್ದಿದ್ರಿಂದಾನೇ ಆ ಒಂದು ಈಗ ಕಸ ವಿಲೇವಾರಿ ಘಟಕ ಅನ್ನೋದೇನೋ ಒಂದು ವಿಚಾರವಾಗಿ ಹೇಳ್ತಿದ್ರು, ಇಲ್ಲ ಅಂದಿದ್ರೆ ಅದು ತೊಂದರೆ ಆಗ್ತಿತ್ತು ಅಂತ. ಹಂಗಾಗಿ ತಾವು ಇಲ್ಲಿ ಕಣ್ಣು ತೆರೆದು ನೀವು ಈಚೆ ಬಂದು ನಮ್ಮಗಳ ಜೊತೆ ನೀವು ನಿಂತಿದ್ದೆ ಆದರೆ ಖಂಡಿತ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರ ಮತ್ತಷ್ಟು ಬೆಳವಣಿಗೆ ಆಗುತ್ತೆ ಅನ್ನೋ ಒಂದು ಮಾತನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೆ ತಾವುಗಳು ಹೇಳ್ತಿದ್ರಿ, ಇಲ್ಲಿ ನಮ್ಮ ಪತ್ರಕರ್ತರಿಗೆ ಯಾರು ಇಲ್ಲೆಲ್ಲ ಏನು ಕೆಲಸಗಳು ಮಾಡ್ತಿದ್ದಾರೆ ಅವ್ರಿಗೆ ಸರಿಯಾದ ರಕ್ಷಣೆ ಇಲ್ಲ, ಪತ್ರಕರ್ತರಿಗೆ ಸರಿಯಾದ ಒಂದು ಅನುಕೂಲಗಳಿಲ್ಲ ಅಂತ. ಖಂಡಿತ ಅದು ನಿಜಾನೇ. ಇಲ್ಲಿ ನಾನು ನೋಡಿದಂತೆ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಸರಿಯಾದ ಅದಕ್ಕೆ ಅನುಕೂಲಗಳಿಲ್ಲ. ಅದಕ್ಕೆ ಏನು ಬೇಕೋ ಈಗ ಇಲ್ಲಿ ಶಾಸಕರಿದ್ದಾರೆ, ಸರ್ಕಾರ ಇದೆ, ಈಗ ಏನು ಬೇಕೋ ತಾವೆಲ್ಲ.
ಹೇಳಿದ್ದೆ ಆದರೆ ನಾನು ಕೂಡ ಅದರೊಟ್ಟಿಗೆ ಬಂದು ಏನು ಮಾಡಬೇಕು ಅದಕ್ಕೆ ಶ್ರಮ ವಹಿಸಿ ತಮ್ಮಗಳ ಜೊತೆಯಲ್ಲಿ ನಿಂತು ಅದಕ್ಕೆ ಏನು ಅನುಕೂಲ ಆಗುತ್ತೋ ಅದ್ರ ವಿಚಾರವಾಗಿ ನಾನು ನಿಮ್ಮೊಂದಿಗೆ ಇರ್ತೀನಿ ಅನ್ನೋ ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ.
ನಾವು ವಿಶೇಷವಾಗಿ ಗೌರವವನ್ನು ಕೊಡ್ತಕ್ಕಂಥ ಕೆಲಸ ಮಾಡಬೇಕು. ಯಾವೊಬ್ಬ ರಾಜಕಾರಣಿಯೂ ಸಹ ತಪ್ಪು ಮಾಡಿದರೆ ಅದನ್ನ ನೇರವಾಗಿ ಪ್ರಶ್ನೆ ಮಾಡ್ತಕ್ಕಂತಹ ಧೈರ್ಯ ಇರ್ತಕ್ಕಂಥದ್ದು ಏಕೈಕ ವ್ಯಕ್ತಿ, ಸಂಘಟನೆ ಅಂತ ಹೇಳಿದ್ರೆ ಅದು ನಮ್ಮ ಪತ್ರಿಕೋದ್ಯಮ. ಯಾಕಂತ ಹೇಳಿದ್ರೆ ಅವರು ಏನಿದೆಯೋ ಅದನ್ನ ನೇರವಾಗಿ ಹೇಳ್ತಕ್ಕಂಥ ಕೆಲಸ ಮಾಡ್ತಾರೆ, ಪ್ರಕಟಣೆ ಮಾಡ್ತಾರೆ. ರಾಜಕಾರಣಿಗಳಲ್ಲಾಗಿರ್ಬೋದು, ಸರ್ಕಾರಿ ಅಧಿಕಾರಿಗಳಲ್ಲೇ ಆಗಿರ್ಬೋದು, ಒಂದು ತಪ್ಪು ಮಾಡಬೇಕು ಅಂತ ಹೇಳಿದ್ರೆ 10 ಬಾರಿ ಯೋಚನೆ ಮಾಡ್ತಾರೆ ಅವರು. ನಾವು ಸಿಗಾಕೊಂಡ್ರೆ ಅಂತೂ ನಮ್ಮ ಪತ್ರಿಕಾದವರು ಖಂಡಿತವಾಗಿ ಬಿಡೋದಿಲ್ಲ, ಅದನ್ನು ನೇರವಾಗಿ ಪತ್ರಿಕೆಯಲ್ಲಿ ಪ್ರಕಟಣೆ ಮಾಡಿ ನಮ್ಮ ಮಾನ ಮರ್ಯಾದೆ ಹರಾಜಾಗ್ತಾರೆ ಅನ್ನೋದನ್ನ ಅವರು ಅಧಿಕಾರಿಗಳಾಗಲಿ ನಮ್ಮ ರಾಜಕಾರಣಿಗಳಾಗಲಿ ಇದುವರೆಗೂ ಅನುಸರಿಸ್ಕೊಂಡು ಬಂದಿರ್ತಾರೆ. ಈಗ ಹೇಳ್ತಾ ಇದ್ರು ನಮ್ಮ ಪತ್ರಿಕಾ ವೃಂದದ ಸಹೋದರರು ಹೇಳ್ತಾ ಇದ್ರು, ನಾವಿಷ್ಟೆಲ್ಲ ಮಾಡ್ತಿದೀವಪ್ಪ, ನಮಗೆ ಯಾವುದೇ ತರಹದ ಭರವಸೆಗಳಾಗಿರಲಿ ಇಲ್ಲ, ನಾವು ಇಷ್ಟೆಲ್ಲ ಕಷ್ಟಪಡ್ತಾ ಇದ್ದೀವಿ, ನಮಗೆ ಒಂದು ಸುರಕ್ಷತೆ ಅನ್ನೋದಾಗಿರಲಿ ಇಲ್ಲ ಅಂತ ಈಗಾಗಲೇ ಶಾಸಕರು ಹೇಳ್ತಾ ಇದ್ರು. ಖಂಡಿತವಾಗಿ ಶಾಸಕರ ಮುಖಾಂತರ ಹಾಗೂ ಸಂಬಂಧಪಟ್ಟ ಯಾರು ಈಗ ಅಧಿಕಾರದಲ್ಲಿದ್ದಾರೆ ಅವ್ರನ್ನೂ ಗಣನೆಗೆ ತಗೊಳ್ಳೋದ್ರ ಮುಖಾಂತರ ನಾವು ನಿಮ್ಮೊಟ್ಟಿಗೆ ಇದ್ದು ವಿಶೇಷವಾಗಿ ನೀವು ತೋರಿಸಿರ್ತಕ್ಕಂತಹ ನಮ್ಮ ರೈತ ಬಾಂಧವರಿಗೆ ಎಲ್ಲೇ ಅನ್ಯಾಯ ಆಗಿರಲಿ ಮೊದಲಿಗೆ ಧ್ವನಿ ಎತ್ತತಕ್ಕಂಥವರು ನಿಮ್ಮ ಪತ್ರಕರ್ತರಾಗಿರೋದ್ರಿಂದ ಅವರಿಗೆ ನಮ್ಮ ರೈತ ಬಾಂಧವರ ಮುಖಾಂತರ ಅವರಿಗೆ ವಂದನೆಗಳನ್ನು ಅರ್ಪಿಸ್ತಾ ಮುಂಬರುವ ದಿನಗಳಲ್ಲಿ ನಾವು ನೀವು ಜೊತೆ ಜೊತೆ ಇರ್ತೀವಿ. ನಿಮ್ಮೊಂದಿಗೆ ನಾವು ಈ ಕ್ಷೇತ್ರದ ಅಭಿವೃದ್ಧಿ ಕಾರ್ಯಗಳೆಲ್ಲ ಎಲ್ಲೆಲ್ಲ ಕುಂಠಿತವಾಗಿದೆ, ಅದಕ್ಕೆ ಎಲ್ಲಿಂದ ನಾವು ಅನುದಾನಗಳನ್ನು ಪಡೀಬೇಕು ಅನ್ನೋದನ್ನು ನಮ್ಮ ಶಾಸಕರ ಮುಖಾಂತರ ತಮ್ಮೊಂದಿಗೆ ಕೂತು ಚರ್ಚೆ ಮಾಡಿ ಅದನ್ನು ಯಾವ ರೀತಿಯಾಗಿ ಅನುಷ್ಠಾನಗೊಳಿಸಬೇಕು ಅನ್ನೋ ನಿಟ್ಟಿನಲ್ಲಿ ನಾವು ಖಂಡಿತವಾಗಿ ನಿಮ್ಮ ಜೊತೆ ಇರ್ತೀವಿ. ನಿಮ್ಮ ಕಷ್ಟಗಳಲ್ಲಿ ನಾವು ಆದಾಗ ನಮ್ಮ ಕಷ್ಟಗಳಲ್ಲಿ ನೀವು ಹಾಕ್ತೀರಿ ಅನ್ನೋದನ್ನು ಹೇಳ್ತಾ, ಏನು ಈ ಪತ್ರಿಕಾ ದಿನಾಚರಣೆಯಲ್ಲಿ ವಿಶೇಷವಾಗಿ ಇದು ಎರಡನೇ ವರ್ಷ ನಾನು ಈ ಸಮಾರಂಭದಲ್ಲಿ ಪಾಲ್ಗೊಳ್ತಾ ಇರೋದು ಎರಡನೇ ಬಾರಿ. ತುಂಬ ಸಂತೋಷ ಆಗುತ್ತೆ. ನಾವು ನಿಮ್ಮ ಪತ್ರಿಕಾ ವೃಂದದಲ್ಲಿ ಕೇಳ್ಕೊಳ್ಳೋದು ಒಂದೇ ಒಂದು, ನಿಮ್ಮ ಒಗ್ಗಟ್ಟಿನಲ್ಲಿ ಬಲ ಇರ್ತದೆ. ಹಂಗಾಗಿ ವಿಶೇಷವಾಗಿ ನಮ್ಮ ಪತ್ರಿಕಾ ಸಹೋದರರು ಎಲ್ಲರೂ ಒಗ್ಗಟ್ಟಿನಿಂದ ಕೆಲಸ ಮಾಡಿದಾಗ ಮಾತ್ರ ನಮ್ಮ ಕ್ಷೇತ್ರ ಅಭಿವೃದ್ಧಿ ಕಾಣಲಿಕ್ಕೆ ಯಾರ ಮೇಲೆ ನೀವು ಒತ್ತಡ ತರಬೋದು ಅನ್ನೋದನ್ನು ನಿಮಗೆ ಗೊತ್ತೇ ಇರ್ತದೆ. ಆ ನಿಟ್ಟಿನಲ್ಲಿ ಕೆಲಸ ಮಾಡಿದ್ರೆ ಮಾತ್ರ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಮುಂದಿನ ದಿನಗಳಲ್ಲಿ ಅಭಿವೃದ್ಧಿ ಹೊಂದೋದ್ರಲ್ಲಿ ಎರಡು ಮಾತಿಲ್ಲ. ಹಾಗಾಗಿ ನಿಮ್ಮೊಟ್ಟಿಗೆ ನಾವು ಇರೋದ್ರಿಂದ ನಮ್ಮ ಅಣ್ಣ ತಮ್ಮಂದಿರ ಥರ ನಾವು ಪ್ರತಿ ವರ್ಷವೂ ಇದೇ ರೀತಿಯಾಗಿ ಈ ಪತ್ರಿಕಾ ದಿನಾಚರಣೆಯನ್ನು ಆಚರಿಸೋದ್ರ ಮುಖಾಂತರ ನಾವು ಎಲ್ಲರೂ ಒಟ್ಟಾಗಿದ್ದೀವಿ ಅನ್ನೋದನ್ನು ತೋರಿಸೋಣ ಅಂತ ಹೇಳ್ತಾ ಎರಡು ಮಾತನ್ನು ಇಲ್ಲಿ.